ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ.
ಸರ್, ಇದು Mahindra Supro ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಇಪ್ಪತ್ತು ಸರ್.
ಎರಡು ಸಾವಿರದ ಇಪ್ಪತ್ತು. ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಹಾಂ ರೀ. ಓನರ್ ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ ಪಾಸಿಂಗ್ ಐತ್ರಿ, ಇನ್ಶೂರೆನ್ಸ್ ಡ್ಯೂ ಆಗೈತೆ, ಎರಡು ತಿಂಗಳು ಕಟ್ಟಿ ಕೊಡ್ತೇವೆ.
ಮಾಡಿಸ್ಕೊಡ್ತೀರಾ?
ಹಾಂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಫಿಫ್ಟಿ ಅದಾವೆ ರೀ ನಾಲ್ಕು.
ಫಿಫ್ಟಿ ಇದೆಯಾ?
ಹಾಂ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿದು?
ಅದಕ್ಕೆ ಎಂಟೂವರೆ ಎಂಟು ಗಂಟೆಗೆ.
ಮೈಲೇಜ್ ಏನು ಚೆಕ್ ಮಾಡಿಲ್ಲ ಸರ, ಕೊಡ್ಬೋದು ರೀ, ಹದಿನಾರು ಹದಿನೇಳು ಕೊಡ್ಬೋದು.
ಹದಿನಾರು ಹದಿನೇಳು ಕೊಡುತ್ತೆ.
ಕಾಸ.
ಹೇಳ್ರಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಟೇಪ್ ಐತೆ ಸರ್.
ಹ್ಞೂ
ಸೇಫ್ ಐತೆ.
ಹಾಂ.
ಬಂದಿದ್ದೆ ಬಂದಿದ್ದೆ ಇಲ್ಲ ಬಂದಿಲ್ಲ, ಇಲ್ಲ ಬಂದು ಇಲ್ಲಿ ಬಂದು ನೋಡ್ತಿದ್ದೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಏನು ಡೆಂಟ್ ಪೇಂಟ್ ಏನೂ ಆಗಿಲ್ಲ ರೀ, ಅದು ಹೆಂಗೈತಿ ಶೋರೂಮ್ನಾಗ ಹಂಗೈತೆ.
ಹ್ಞೂ, ಇದು ಲೊಕೇಶನ್ ಗಾಡಿ ಇರೋದು?
ಬಿಜಾಪುರ.
ಬಿಜಾಪುರ?
ಹ್ಞೂ.
ಬಿಜಾಪುರ ಲೋಕಲಾ?
ಹಾಂ, ಬಿಜಾಪುರ ಲೋಕಲ್. ಕಾಂಟ್ಯಾಕ್ಟ್ ನಂಬರ್ ಬೇರೆ ಕೊಡ್ತೇನೆ ರೀ, ಬೇರೆ ನಂಬರ್ ಹಾಕಿರಿ ನನ್ನ ಅಲ್ಲ.
ಅದು ವಾಟ್ಸಪ್ ಮಾಡಿ ಅಣ್ಣ.
ಹಾಂ, ಮಾಡ್ತೇನೆ ಮಾಡ್ತೇನೆ, ಕಾಂಟ್ಯಾಕ್ಟ್ ನಂಬರ್ ಬೇರೆ ಹಾಕ್ರಿ.
ಹ್ಞೂ, ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಇಂಜನ್ ಕಂಡೀಷನ್ ಏಕ್ ನಂಬರ್ ಐತ್ರಿ, ಶೋರೂಮ್ ಫಿಟ್ಟಿಂಗ್ ಐತೆ ಒಟ್ಟು.
ಇದು ಲೊಕೇಶನ್ ಗಾಡಿ ಇರೋದು?
Bijapur Bijapur R T office ಹತ್ರ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಎರಡು ಎಂಬತ್ತು ಹೇಳ್ತೇವೆ ರೀ.
ಎರಡು ಎಂಬತ್ತು.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಏನು ಒಂದು ಐದು ಹತ್ತು ಸಾವಿರ ರೂಪಾಯಿ ಕಡಿಮೆ ಮಾಡ್ತೇವೆ ನೋಡಿರಿ. ಪಾಸಿಂಗ್ ಇನ್ಶೂರೆನ್ಸ್ ಎಲ್ಲ ನಾವೇ ಮಾಡಿ ಕೊಡ್ತೇವೆ.
ಹಾಂ.
ಅಷ್ಟೇ ಡಾಕ್ಯುಮೆಂಟ್ ಕ್ಲಿಯರ್ ಮಾಡಿ ಕೊಡ್ತೇವೆ ಅವರಿಗೆ.
ಹಾಂ.
ಎರಡು ಎಂಬತ್ತು ಹೇಳ್ತೇವೆ, ಐದು ಹತ್ತು ಸಾವಿರ ರೂಪಾಯಿ ಕಡಿಮೆ ಆಗ್ಬೋದು ರೀ.
ಒಂದು ಎರಡು ಎಪ್ಪತ್ತು ಫೈನಲ್ ಆಗುತ್ತೆ.
ಎರಡು ಎಪ್ಪತ್ತು ಲಾಸ್ಟ್ ಫೈನಲ್ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಮಾಡಿರಿ ಮಾಡಿರಿ, ನಾ ಬೇರೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ನಂಬರ, ಆ ನಂಬರ್ ಹಾಕಿರಿ.
ಓಕೆ ಓಕೆ ವಾಟ್ಸಪ್ ವಾಟ್ಸಪ್ ಮಾಡಿ ಅಣ್ಣ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ, okay okay.
Thank you.
Thank you.